ಅಗಳ ಅದೇನೋ ಅಂತವಲ್ಲ ಅವು ಸೀರೆ ಸೆಟ್ಟು, ಸೀರೆ ಸೀರೆವು.
ಏಯ್, ಸೀರೆ ಸೆಟ್ ಅಲ್ಲ ಕಣದು, Serial set.
ಹ ಮತ್ತೆ ಇನ್ನೇನ? ಸೀರೆ ಎಲ್ಲ ಹೆಸರು ಬದಲಾಯಿಸ್ಬಿಟ್ಟಾರ?
ಹಾ
ಹೌದಾ? ಲೇ ಭಾಗವತ, ಇಲ್ಲಿ ತುರುವೇಕೆರೆಯಿಂದ ಎಡೂರ್ಗ್ ಓಡಾಡ್ತಾವಲ್ಲ ಬಚ್ಚು.
ಹಾ ಹಾ ಏಯ್, ಬಚ್ಚಲ್ಲ ಕಣವು, ಬಸ್ಸು.
ಹ ಮತ್ತೆ ಇನ್ನೇನ? ಬಸ್ಸ?
ಹಾ ಯಾರವು?
ಲೇ ಅವೆಲ್ಲ ಯಾರೋ ಅಂದ್ಕೊಂಡಿದ್ಯಾ? ಲೇ ನನ್ನವೇ ಕಣ ಈ ಭೂಪ್ ನಾವು. ಲೇ ಏ ಭೂಪ ಭೂಪ ಕಣ.
ಊಪ್ನವ? ಊಪ್ನೋ ಬೂಪ್ನೋ?
ಏ ಭೂಪ ಭೂಪ
ಹಾ ಹಾ
ದೇವಣ್ಣ, ಭೂಪ ಭೂಪ್ನ ಕಣ.
ದೇವರಾಜು. ಹಾ, ಆಮೇಲೆ
ಲೇ ಭಾಗವತ,
ಡ್ರಮ್ಸ್ ಕೊಡು, ಡ್ರಮ್ಸ್ ಕೊಡು. ಹಾ ಹಾ
ಲೇ ಭಾಗವತ, ಅಲ್ಲಲ್ಲೇ ಬಿದ್ದಾಗವೆಲ್ಲ ಯಾರೋ ಅಂದ್ಕೊಂಡಿದ್ಯಾ?
ಎಂ ಬಸ್ಸ
ಏ ಅಲ್ಲಲ್ಲೇ ಬಿದ್ದತ್ತವಲ್ಲ ಬಸ್ಸು, ಅವೆಲ್ಲ ಯಾರೋ ಅಂದ್ಕೊಂಡಿದೀವಿ ನಾ ಮೇಷ್ಟ್ರವು.
ನಮ್
ಲೇ ಅಲ್ಲಲ್ಲೇ ಕ್ಯಾಟ್ ನಿಂತಿರೋವೆಲ್ಲ ದೇವರಾಜ ಕ್ಯಾಶ್ ಹೇಳ್ತಾರವು. ಲೇ ಭಾಗವತ ಭಾಗವತ, ಅದು ಆಗ್ಲಿ ಮ್ಯಾಲೆ ಓಡಾಡ್ತಾವಲ್ಲ ಮ್ಯಾಲೆ, ಅದೇ ಯಾರೋ ಬಿಂಗು.
ಹಾ ಏನದು? ಏಯ್, ಏರೋ ಪಿಂಗಲ್ಲ ಕಣವು, ಏರೋಪ್ಲೈನ್.
ಮತ್ತೆ ಇನ್ನೇನ? ಏರೋಪ್ಲೇನ್ ಹೆಸರು ಚೇಂಜ್ ಮಾಡ್ಬಿಟ್ಟವ್ರ?
ಹಾ, ವಿಮಾನ ಅಂತ ಅದ್ರ ಹೆಸರು.
ಯಾ ಹಾ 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 ನೆನ್ನೆ ದಿನ ನಾನು ಹೋಗಿರ್ಲಿಲ್ಲ, ಅದಕ್ಕೆ ಮಾಡ್ಯಾರ.
ಹಾ,
ಲೇ ಭಾಗವತ, ಅವೆಲ್ಲ ಯಾರೋ ಅಂದ್ಕೊಂಡಿದ್ಯಾ?
ಯಾರವ?
ಲೇ ಈ ಬೂಪ್ ನಾವೇ ಕಣಲೇ.
ಅವು ನಿನ್ನವೇನಾ?
ಮತ್ತೆ ಲೇ ಅದೋಗಿ ಇಳಿತದಲ್ಲ ಜಾಗ, ಅದೋಗಿ ಹಿಂಗ್ ಇಳಿತದಲ್ಲ ಜಾಗ, ಅದ್ರ ಹೆಸರೇನ ಗೊತ್ತೇನಾ?
ಆಮೇಲೆ ಹಾ ಹಾ ಏಯ್, ಅದಿರ್ಲಿ, ಏರೋಪ್ಲೇನ್ ಅಂತ ನಿನ್ನವೇ ಅಂದಲ್ಲ, ಆ ಕಂಪ್ನಿ ಹೆಸರೇನ ಗೊತ್ತಿಲ್ಲ ನಿನಗೆ?
ಹಾ ಹಾ ಅದೇ ಕಣ ಭಾಗವತ, ನಾನು ಹೇಳಕ್ ಬಂದಿದ್ದು, ನೀನ್ ಮರ್ತೆ, ನನ್ ಈಗ ಗ್ಯಾಪ್ ಅಷ್ಟೇ.
ಹಾ ಹಾ ಹಾ
ಲೇ ಭಾಗವತ, ಅದು ಇಳಿಯೋ ಜಾಗ ಏನಾದ್ರು ನಿಂಗೆ ಗೊತ್ತೇನಾದ್ರ ಹೆಸರು?
ಏನದು?
ಹುಚ್ಚೇಲ್.
ಏಯ್, ಹುಚ್ಚೇಲಲ್ಲ ಕಣದು, ಎಚ್ ಎಲ್.
ಮತ್ತೆ ಯಪ್ಪ ಈ ಹುಡುಗರೆಲ್ಲ ಅಲ್ಲಿ ಬಾಯ್ ಪೂರ ಬಿಟ್ಬಿಟ್ಟ. ಹುಚ್ಚೇಲ್ ಅಲ್ವಾ ಅದಂಗಾರೆ?
ಹುಚ್ಚೇಲಲ್ಲ, ಎಚ್ ಎಲ್.
ಹೆಚ್ಚೇ ಇಲ್ಲ. ಲೇ ಭಾಗವತ, ಹಂಗ ಅಷ್ಟೆಲ್ಲ ಮಡಗಿರೋ ನಾನು ಬಡವ ಅಂತಿದ್ಯಲ್ಲ, ನಿಂಗೇನು ಅನ್ಸ್ಲಿವ?
ಹಾ
ನಿಂಗೇನು ಅನಿಸ್ಲಿವೇನೋ?
ಹಂಗ ನೀನ್ ಬಡವ ಅಲ್ಲ?
ಅಲ್ಲ ಕಣ.
ಹೌದಾ?
ಮತ್ತೆ ಹಾ ಹಾ ಲೇ ಮಹಾರಾಜ ಎಲ್ಲವರು?
ಆಗಿದ್ಮೇಲೆ ಆಯ್ತು, ಮಹಾರಾಜರು ಕರೀತಾವ್ರೆ ಅರಮನೆ. ಹಾ, ಅರಮನೆಯಲ್ಲೋ?
ಯಾಕವ ಹಿಂಗ್ ಗೊತ್ತಿಲ್ವ ಅರ್ಧ ಮನೆದವನ?
ಹಾ,
ದೇವಣ್ಣ ಇವತ್ ಯಾಕ ಮದ್ದು? ಯಾಕ ಹಿಂಗ ಎಲ್ಲಿ ಇರಕ್ ಮನೆ ಇಲ್ವಾ? ಅರ್ಧ ಮನೆ ಇಲ್ಲ ಅವನ?
ಅರಮನೆ,
ಅರ್ಧ ಮನೆ.
ಅರ್ಧ ಮನೆ ಅಲ್ವಲೇ, ಅರಮನೆ.
ಹಾ ಸರಿ, ಅಲ್ಗೋಗಕ್ಕೆಲ್ಲ ಹೋಗ್ಬೇಕು ಹಿಂಗೆ.
ಅರಮನೆಗೆ ಹೋಗ್ಬೇಕಾದ್ರೆ ಭಯ ಭಕ್ತಿ ನಯ ವಿನಯದಿಂದ ಹಾ ಮಹಾರಾಜರಿಗೆ ಹೋಗಿ ನಮಸ್ಕಾರ ಮಾಡಿ, ಏಯ್ ನಮಸ್ಕಾರ ಮಾಡಿ ಅವ್ರು ಏನು ಕರೆದವ್ರೆ ಅಂದ್ಬಿಟ್ಟು ಕಷ್ಟ ಸುಖ ಕೇಳಬೇಕು.
ಹಾ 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 ಹೋಗಿ ಮೆಣಸಿನ್ಕಾರ ಹಾ ನಮಸ್ಕಾರ ಮಾಡ್ಬೇಕಾ? ಹಾ ಹೌದಾ?
ಅದು ಧರ್ಮ.
ಸರಿ ಕಣ ಭಾಗವತ, ನಾನು ಲಾಸ್ಟ್ ಹಿಂಗ್ ಹೋಗ್ತೀನಿ, ಮಹಾರಾಜನ ಹುಡುಕೊಂಡ್ ಬರ್ತೀನಿ ಇಲ್ಲಿಗೆ ಆಮೇಲೆ.
ಹಾ ಆಯ್ತು ಆಯ್ತು ಆಯ್ತು, ದೇವರೊಳ್ಳೆ ಮಾಡಿ.
ದಪ್ಪ ಮೂರು ಗೋಲ ಗೋಲ.
ಏನು ರಾಗಿ ಮುದ್ದೆಯೇ ಬಸವ?
ಯಪ್ಪ ಅವಕ್ಕೆ ಹಂಗಂತಾರ?
ಹೌದು ಬಸವ, ಹೇಳುವಂತನಾಗೋ
ಯಪ್ಪ ನನಗ್ ಗೊತ್ತಿರ್ಲಿಲ್ಲ ಕಣ. ಅವ ಅವಲ್ಲ ಯಪ್ಪ ಇಷ್ಟು ದಪ್ಪ ಮೂರು.
ಹೇಳುವಂತನಾಗೋ.
ಯಪ್ಪ ಒಂದ್ ಬೆಳ್ಳುಳ್ಳಿ.
ಹೇ ಬಸವಯ್ಯ, ಅದು ಬೆಳ್ಳುಳ್ಳಿಯೋ?
ಹಾ ಬೆಳ್ಳುಳ್ಳಿ ಅದು ಹೆಸರು ಚೇಂಜ್ ಮಾಡ್ಬಿಟ್ಟಾರ.
ಹೌದು ಬಸವಯ್ಯ.
ಅಪ್ಪ ಒಂದ್ ಮೆಣಸಿನ್ಕಾಯಿ.
ಬಸವಯ್ಯ, ಅದು ಮೆಣಸಿನಕಾಯಿಯೋ?
ಏನಪ್ಪ ಎಲ್ಲ ತಪ್ಪು ತಪ್ಪು ಹೇಳ್ತಿ.
ಹೇಳುವಂತನಾಗೋ.
ಅಪ್ಪ ಕತ್ತೆ ಮರಿ ಸೊಪ್ಪು.
ಏ ಬಸವಯ್ಯ, ಅದು ಕೊತ್ತಂಬರಿ ಸೊಪ್ಪ.
ಹಾ ಯಪ್ಪ ಇಲ್ಲೇ ತುರ್ಬೇಕೆಲ್ಲ ಸಿಕ್ಕದು.
ಹೇಳುವಂತನಾಗ ಬಸವಯ್ಯ.
ಯಪ್ಪ ಅದೆಲ್ಲ ತಂದ್ಬಿಟ್ಟು ಅರೆಕಲ್ ಮೇಲೆ ಹಾಕೊಂಡಪ್ಪ ರುಬ್ಬಿಟ್ಟು ಇಷ್ಟು ದಪ್ಪ ಯಪ್ಪ ಮಾಡ್ ಮೂರು. ಯಪ್ಪ ಇಷ್ಟು ನೋಡ್ಬೇಕು, ಇಷ್ಟು ದಪ್ಪ ಮೂರ್ ಮಾಡಪ್ಪ. ಯಪ್ಪ ಬಿಡೋ ಒಂದ್ ಈ ಕಡೆಗೆ, ಯಪ್ಪ ಬಂದ್ ಬಿಡೋ ಈ ಕಡೆಗೆ, ಯಪ್ಪ ಬಿಡೋ ಒಂದ್ ಸೆಂಟ್ರಿಗೆ. ಅಪ್ಪ ಅಗ್ಗೆ ಗುದ್ದಿ ತಗೊಂಡು ಅಗ್ಗೆ ಆರಕ ತಗೊಂಡು ಅಂತ ಬಿಟ್ಬಿಟ್ಟು ಎಲ್ಲ ಕಡಲೆ ಸಕ್ಕರೆ ಇರ್ಲಿ.
ಏ ಬಸವಯ್ಯ, ಹಾಗಾದ್ರೆ ನಿನ್ನನ್ನು ಮುದ್ದೆ ಬಸವನೆಂದೇ ಕರೆಯಬೇಕು, ಮುದ್ದೆ ಬಸವನೆಂದೇ ಕರಿಬೇಕು ಬಸವಯ್ಯ.
ಯಪ್ಪ ಏನಪ್ಪ ನಿದ್ದೆ ಬಸವ ಮುದ್ದೆ ಬ ಅಪ್ಪ ಹಂಗೆ ಕರಿಯ ಪರವಾಗಿಲ್ಲ. ಯಪ್ಪ
ಅದು ಹಾಗಿರಲು ನನ್ನ ಸಂಗಡ ನೀನು ಹೇಗೆ ತಿಳಿಸಲಿವೋ ಪ್ರಜೆಗಳ ವಿಚಾರವನ್ನು?
ಏನಪ್ಪ ನೆನ್ನೆದು? ಯಪ್ಪ ಏನಂತ ಹೇಳಯಪ್ಪ ನಾನು ಅದನ್ನ?
ಏತಕೋ ಬಸವಯ್ಯ,
ಯಪ್ಪ ಇಲ್ಲಿರೋ ಜನ ಏನೇನ್ ಮಾತಾಡ್ಕೊಂತಿದ್ರು ಗೊತ್ತಾ ನಿನ್ ಬಗ್ಗೆ?
ಏನೆಂಬುದಾಗಿ ಮಾತಾಡಿಕೊಂಡರು ಬಸವಯ್ಯ?
ಅಪ್ಪ ಹೇಳು, ನೀನೇನು ಹೇಳಲ್ಲ ತಾನೆ?
ಅಳುವುದಿಲ್ಲ, ಹೇಳುವಂತನಾಗೋ.
ಅವನ್ನು ಕರೆಯಲ್ಲ ತಾನೆ?
ಇಲ್ಲ, ಹೇಳುವಂತನಾಗೋ ಬಸವಯ್ಯ.
ಹಂಗಾರೆ ಹೇಳೇ ಬಿಡ್ತೀನಿ. ಅಪ್ಪ ನೋಡಿ ಇಲ್ಲಿ ಕೂತದಲ್ಲ ಈ ತಾತ, ಈ ತಾತ ನೋಡಿ, ಈ ತಾತ ಯಪ್ಪ ಇಲ್ಲಿ ಇವ್ರಿಬ್ರು ಅಲ್ಲಿ ಕೂತವ್ರೆ ಆ ದೇವಸ್ಥಾನದವ್ರು ಟೀ ಕುಡ್ಕೊಂಡು.
ಏನೆಂಬುದಾಗಿ ಹೇಳಿದ್ರು ಬಸವಯ್ಯ?
ಯಪ್ಪ ಏನಂದ್ರು ಗೊತ್ತಾ?
ಏನೆಂಬುದಾಗಿ ಹೇಳಿದ್ರು ಬಸವಯ್ಯ?
ಲೇ ನಮ್ಮೂರಲ್ಲಿ ಇರೋ ರಾಜ ಏನಿದ್ರೆ ಏನ್ ಬಂತಲ್ಲ ಲೇ, ಒಂದೊಂದ್ ಅಟ್ಟೆಗಾದ್ರೆ ಮೀಸೆ ಬಿತ್ತಾವ್ ನಡೆ ಹೊಡ್ಯಕ್ಕೆ ಏನು ಸುಖ ಇಲ್ಲ ಕಣ, ಹೊಟ್ಟೆಲ್ ಮಕ್ಳಿಲ್ಲ, ಕಟ್ಟೆಲ್ ನೀರಿಲ್ಲ ಅಂದ್ಬಿಟ್ರಪ್ಪ.
ಹಾ ಬಸವಯ್ಯ,
ಅಪ್ಪ
ಮುಂದೆ ಹೇಳುವಂತನಾಗ ಬಸವಯ್ಯ.
ಯಪ್ಪ ಹಂಗೇ ಹೋದೆ ಕಣಪ್ಪ ಈ ಲೈಟ್ ಬೆಳ್ಕಲ್ಲಿ. ಯಪ್ಪ ಹಂಗೇ ಲೈಟ್ ಬೆಳ್ಕಲ್ಲಿ ಅಲ್ಲಿ ಕೂತಿಲ್ವ ನಾಲ್ಕು ನಾಲ್ಕೈದು ಜನ ನನ್ನ ತಾಯ್ದಿರು.
ಬಸವಯ್ಯ, ಏನೆಂಬುದಾಗಿ ಹೇಳಿದ್ರು ಬಸವಯ್ಯ?
ಯಪ್ಪ ಅದ್ ನಿಮ್ಗೆ ಗೊತ್ತಾರಲ್ಲ ಬೋರಮ್ಮಂದು, ಬೋರಮ್ಮನ್ ಮಿಲ್ಲು.
ಬೋರ್ ಮೇಲೆ ಹೇಳುವಂತನಾಗು ಬಸವಯ್ಯ, ಬೋರ್ ಮೇಲೆ ಹೇಳುವಂತನಾಗೋ.
ಏನಪ್ಪ ಬೋರ್ ಮಿಲ್ಲ ಎಲ್ಲ ಬೋರಮ್ಮನ್ ಮಿಲ್ಲು ಅಂತಿದೆ.
ಹೌದು ಬಸವಯ್ಯ.
ಯಪ್ಪ ಅಲ್ಲಿ ಕೂತಾರಲ್ಲ ಅಲ್ಲ ಏನಂದ್ರು ಗೊತ್ತಾ?
ಏನೆಂಬುದಾಗಿ ಹೇಳಿದ್ರು ಬಸವಯ್ಯ?
ಲೇ ನಮ್ಮೂರ್ ರಾಜ ಮನ್ ಮನೆ ತಕ್ಕು ನೆಲ್ಲಿ ಹಾಕ್ತಾನೆ, ರೋಡ್ ರೋಡ್ಗೆಲ್ಲ ಲೈಟ್ ಹಾಕ್ತಾನೆ, ಆಮೇಲೆ ಕಾಂಕ್ರೀಟ್ಗೆಲ್ಲ ರೋಡ್ ರೋಡ್ಗೆಲ್ಲ ಕಾಂಕ್ರೀಟ್ ಹಾಕ್ತಾನೆ. ಲೇ ಏನಿದ್ ಏನ್ ಬಂತಲ್ಲ, ಹೊಟ್ಟೆಲ್ ಮಕ್ಳಿಲ್ಲ ಕಟ್ಟೆಲ್ ನೀರಿಲ್ಲ, ಗೊಡ್ರಾಜ ಗೊಡ್ರಾಣಿ ಅನ್ಬಿಟ್ರು ಕಣಯ್ಯಪ್ಪ ನಿನ್ನ.
ಹಾ ಬಸವಯ್ಯ,
ಅಪ್ಪ
ಬಸವಯ್ಯ ಹೇಳುವಂತನಾಗು.
ಯಪ್ಪ ಇವತ್ತು ಸಿಮೆಂಟ್ ಕರ್ಲಪ್ಪ ಉಪ್ಪು.
ಮಕ್ಕಳಿರುವ ಪುಣ್ಯಾತ್ಮರೋ ಬಸವ.